ಹಾಯ್ ಫ್ರೆಂಡ್ಸ್, ಮೀಡಿಯಾ ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ರಾಜ್ಯ ಸರ್ಕಾರದ ಮತ್ತೊಂದು ಮಹತ್ವಾಕಾಂಕ್ಷಿ ಯೋಜನೆಯಾದ Yuvanidhi ಯೋಜನೆ ಜಾರಿಗೆ ಬರ್ತಿದೆ. ಡಿಗ್ರಿ ಪಾಸಾದ್ರೂ ಕೆಲಸ ಸಿಗದವರಿಗೆ ಪ್ರತಿ ತಿಂಗಳು 3,000 ಮತ್ತು ಡಿಪ್ಲೊಮಾ ಪಾಸಾದ್ರೂ ಕೆಲಸ ಸಿಗದವರಿಗೆ ಪ್ರತಿ ತಿಂಗಳು 1,500 ಕೊಡುವ ಯೋಜನೆ ಇದಾಗಿದೆ. ಹಾಗಿದ್ರೆ ಯುವ ನಿಧಿಗೆ ಅರ್ಜಿ ಹಾಕೋದು ಹೇಗೆ, ಯಾರೆಲ್ಲ ಹಾಕ್ಬೋದು, ಏನೇನು ಕಂಡೀಷನ್ಗಳಿವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಯುವ ನಿಧಿಗೆ ಯಾರೆಲ್ಲ ಅರ್ಹರು? ಫ್ರೆಂಡ್ಸ್, Yuvanidhi ಯೋಜನೆಯ ಫಲಾನುಭವಿಗಳಾಗಲು ಪ್ರಮುಖವಾಗಿ 5 ಕಂಡೀಷನ್ಗಳಿವೆ. ಮೊದಲನೇ ಕಂಡೀಷನ್, 2023ರಲ್ಲಿ ಡಿಗ್ರಿ ಅಥವಾ ಡಿಪ್ಲೊಮಾ ಮುಗಿಸಿದ ನಂತರ 6 ತಿಂಗಳವರೆಗೆ ಕೆಲಸ ಸಿಗದವರಾಗಿರ್ಬೇಕು. 2022, 2021 ಹೀಗೆ ಹಿಂದಿನ ವರ್ಷಗಳಲ್ಲಿ ಡಿಗ್ರಿ ಅಥವಾ ಡಿಪ್ಲೊಮಾ ಮುಗಿಸಿ ಇನ್ನು ನಿರುದ್ಯೋಗಿ ಆಗಿರೋರು ಈ ಯೋಜನೆಯ ಲಾಭ ಪಡೆಯೋಕೆ ಆಗಲ್ಲ. ಎರಡನೇ ಕಂಡೀಷನ್, ಸ್ವ ಉದ್ಯೋಗಿ ಆಗಿರಬಾರ್ದು. ಅಂದ್ರೆ ಡಿಗ್ರಿ ಅಥವಾ ಡಿಪ್ಲೊಮಾ ಕಂಪ್ಲೀಟ್ ಆದ ಬಳಿಕ ಸ್ವಂತ ಉದ್ಯೋಗ ಮಾಡಿಕೊಂಡು ಅದರ ಜೊತೆಗೆ Yuvanidhi ಹಣಕ್ಕೆ ಅರ್ಜಿ ಸಲ್ಲಿಸುವಂತಿಲ್ಲ. ಮೂರನೇ ಕಂಡೀಷನ್, ಉನ್ನತ ಶಿಕ್ಷಣ ವ್ಯಾಸಂಗ ಮಾಡ್ತಿರ್ಬಾರ್ದು. ಅಂದ್ರೆ ಡಿಗ್ರಿ ಅಥವಾ ಡಿಪ್ಲೊಮಾ ಕಂಪ್ಲೀಟ್ ಆದ ನಂತರ ಉನ್ನತ ಶಿಕ್ಷಣ ಪಡಿತಿರೋರು ಯುವ ನಿಧಿಗೆ ಅರ್ಜಿ ಹಾಕುವಂತಿಲ್ಲ. ನಾಲ್ಕನೇ ಕಂಡೀಷನ್, ಡಿಗ್ರಿ ಅಥವಾ ಡಿಪ್ಲೊಮಾ ಕೋರ್ಸ್ ಕಂಪ್ಲೀಟ್ ಮಾಡಿರ್ಬೇಕು ಅಥವಾ ಪಾಸ್ ಆಗಿರ್ಬೇಕು. ಅರ್ಧಕ್ಕೆ ನಿಲ್ಲಿಸಿದವರು ಈ ಯೋಜನೆಯ ಫಲಾನುಭವಿಗಳಾಗಲ್ಲ. ಐದನೇ ಕಂಡೀಷನ್, ಕರ್ನಾಟಕದವರಾಗಿರ್ಬೇಕು ಮತ್ತು ಕನಿಷ್ಠ 6 ವರ್ಷ ಕರ್ನಾಟಕದಲ್ಲಿ ಓದಿರ್ಬೇಕು. 6 ವರ್ಷ ಅಂದ್ರೆ ಡಿಗ್ರಿ ಓದಿ ನಿರುದ್ಯೋಗಿ ಆಗಿರೋರು SSLC, PUC ಮತ್ತು ಡಿಗ್ರಿಯನ್ನ ಕರ್ನಾಟಕದಲ್ಲಿ ಕಂಪ್ಲೀಟ್ ಮಾಡಿರ್ಬೇಕು. ಡಿಪ್ಲೊಮಾ ಓದಿ ನಿರುದ್ಯೋಗಿ ಆಗಿರೋರು 8, 9, 10ನೇ ತರಗತಿ ಮತ್ತು +2 ಅನ್ನ ಕರ್ನಾಟಕದಲ್ಲೇ ಪಾಸ್ ಆಗಿರ್ಬೇಕು. ಈ 5 ಕಂಡೀಷನ್ ಯಾರಿಗೆ ಅನ್ವಯ ಆಗುತ್ತೋ ಅಂಥವರು Yuvanidhi ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸೋದು ಹೇಗೆ? ಫ್ರೆಂಡ್ಸ್, Yuvanidhi ಯೋಜನೆಗೆ ಅರ್ಜಿ ಹಾಕಲು 2 ಮಾರ್ಗಗಳಿವೆ, ಆನ್ಲೈನ್ ಮತ್ತು ಆಫ್ಲೈನ್. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಾದ್ರೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಸಲ್ಲಿಸಬಹುದು. ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಂದ್ರೆ ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1 ಮತ್ತು ಬಾಪೂಜಿ ಸೇವಾ ಕೇಂದ್ರಗಳಿಗೆ ಅಗತ್ಯ ದಾಖಲೆಗಳೊಂದಿಗೆ ಹೋಗಿ ಅರ್ಜಿ ಸಲ್ಲಿಸೋದು. ಅರ್ಜಿ ಸಲ್ಲಿಕೆ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಅರ್ಜಿ ಸಲ್ಲಿಕೆಗೆ ಏನೇನು ಬೇಕು? ಫ್ರೆಂಡ್ಸ್, Yuvanidhi ಯೋಜನೆಗೆ ಅರ್ಜಿ ಸಲ್ಲಿಸಲು 3 ದಾಖಲೆಗಳು ಬೇಕು ಅಂತ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ.
ಒಂದನೇದು SSLC marks card, ಎರಡನೇದು PUC marks card, ಮೂರನೇದು CET registration ಅಥವಾ ರೇಷನ್ ಕಾರ್ಡ್. ಇವೆರಡರಲ್ಲಿ ಯಾವುದಾದ್ರೂ ಒಂದು. ಇವುಗಳನ್ನ ಹೊರತುಪಡಿಸಿ bank account number, mobile number ಮುಂತಾದ ಮಾಹಿತಿ ಬೇಕಾಗಬಹುದು. ಪ್ರತಿ ತಿಂಗಳು ಇರುತ್ತೆ ಸ್ವಯಂ ಘೋಷಣೆ. ಫ್ರೆಂಡ್ಸ್, ಗೃಹಜ್ಯೋತಿ ಮತ್ತು ಗೃಹಲಕ್ಷ್ಮಿ ಯೋಜನೆಗಳಲ್ಲಿ ಒಂದು ಸಲ ಅರ್ಜಿ ಹಾಕಿದ್ರೆ ಫಲಾನುಭವಿಗಳಾಗಬಹುದಿತ್ತು. ಆದ್ರೆ Yuvanidhi ಯೋಜನೆಯಲ್ಲಿ ಆ ಥರ ಇಲ್ಲ. ಒಂದು ಸಲ ಅರ್ಜಿ ಹಾಕೋದ್ರ ಜೊತೆಗೆ ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನ್ ಮಾಡ್ಕೊಳ್ಬೇಕಾಗುತ್ತೆ. ಸೆಲ್ಫ್ ಡಿಕ್ಲರೇಷನ್ ಅಂದ್ರೆ ನಂಗಿನ್ನೂ ಕೆಲಸ ಸಿಕ್ಕಿಲ್ಲ, ಮುಂದಿನ ತಿಂಗಳು ಕೂಡ ನಿರುದ್ಯೋಗ ಭತ್ಯೆ ಕೊಡಿ ಅಂತ ಘೋಷಿಸಿಕೊಳ್ಳೋದು. ಪ್ರತಿ ತಿಂಗಳ 25ನೇ ತಾರೀಖಿನೊಳಗೆ ಸ್ವಯಂ ಘೋಷಣೆ ಮಾಡಬೇಕು. ಆಗ ಮಾತ್ರ ಮುಂದಿನ ತಿಂಗಳ ದುಡ್ಡು ಬರುತ್ತೆ. ಇಲ್ದಿದ್ರೆ ಆ ತಿಂಗಳ ಹಣ ಬರಲ್ಲ. ಇದಿಷ್ಟೇ ಅಲ್ಲದೆ ಒಬ್ಬ ಫಲಾನುಭವಿಗೆ ಗರಿಷ್ಠ 2 ವರ್ಷ ಅಥವಾ 24 ತಿಂಗಳು Yuvanidhi ಹಣ ಸಿಗುತ್ತೆ. ಒಂದ್ ವೇಳೆ ಮಧ್ಯದಲ್ಲಿ ಯಾರಿಗಾದ್ರೂ ಕೆಲಸ ಸಿಕ್ಕರೆ ಅಂಥವರು ಸೆಲ್ಫ್ ಡಿಕ್ಲರೇಷನ್ನಲ್ಲಿ ಅದನ್ನ ಘೋಷಿಸಿಕೊಳ್ಬೇಕು. ಅಂಥವರಿಗೆ ಹಣ ಬರೋದು ನಿಲ್ಲುತ್ತೆ. ಸುಳ್ಳು ಡಿಕ್ಲರೇಷನ್ ಮಾಡಿದ್ರೆ ಏನಾಗುತ್ತೆ? ಕೆಲವರು ಕೆಲಸದಲ್ಲಿದ್ರೂ ನಿರುದ್ಯೋಗಿ ಅಂತ ಸೆಲ್ಫ್ ಡಿಕ್ಲೇರ್ ಮಾಡಿಕೊಂಡು Yuvanidhi ಹಣ ಪಡಿಬಹುದಲ್ಲ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಹೀಗಾಗ್ಬಾರ್ದು ಅಂತ ಸರ್ಕಾರ ವಿವಿಧ ಕ್ರಮಗಳನ್ನ ಕೈಗೊಂಡಿದೆ. ಒಂದ್ ವೇಳೆ ಅರ್ಹರಲ್ಲದವರು Yuvanidhi ಯೋಜನೆಯ ಲಾಭ ಪಡೆಯೋದು ಬೆಳಕಿಗೆ ಬಂದ್ರೆ ಅಂಥವರಿಂದ ಆ ಹಣವನ್ನ ವಸೂಲಿ ಮಾಡಲಾಗುತ್ತೆ ಮತ್ತು ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೆ ಸರ್ಕಾರ. ಡಿಗ್ರಿ ನಿರುದ್ಯೋಗಿಗೆ ಒಟ್ಟು 72,000, ಡಿಪ್ಲೊಮಾ ನಿರುದ್ಯೋಗಿಗೆ 36,000. ಫ್ರೆಂಡ್ಸ್, ಡಿಗ್ರಿ ನಿರುದ್ಯೋಗಿಗೆ ಪ್ರತಿ ತಿಂಗಳು 3,000 ರೂಪಾಯಿಯಂತೆ ನಿರುದ್ಯೋಗ ಭತ್ಯೆ ಸಿಗ್ತಾ ಹೋದ್ರೆ 2 ವರ್ಷಕ್ಕೆ 72,000 ಸಿಕ್ಕಂತಾಗುತ್ತೆ. ಅದೇ ಥರ ಡಿಪ್ಲೊಮಾ ನಿರುದ್ಯೋಗಿಗೆ ಪ್ರತಿ ತಿಂಗಳು 1,500 ಸಿಗ್ತಾ ಹೋದ್ರೆ 2 ವರ್ಷಕ್ಕೆ 36,000 ರೂಪಾಯಿ ಸಿಕ್ಕಂತಾಗುತ್ತೆ. ಮೊದಲ ಕಂತಿನ ಹಣ ಜನವರಿ 12ನೇ ತಾರೀಕಿನಿಂದ ಫಲಾನುಭವಿಗಳ ಅಕೌಂಟ್ಗೆ ಜಮೆ ಆಗಲಿದೆ. ಒಟ್ಟು ಎಷ್ಟು ಫಲಾನುಭವಿಗಳಿದ್ದಾರೆ, ಎಷ್ಟು ಕೋಟಿ ದುಡ್ಡು ಬೇಕು ಗೊತ್ತಾ? ಫ್ರೆಂಡ್ಸ್, ಪ್ರತಿ ವರ್ಷ ಸುಮಾರು 5.20 ಲಕ್ಷದಷ್ಟು ಡಿಗ್ರಿ ಮತ್ತು ಡಿಪ್ಲೊಮಾ ವಿದ್ಯಾರ್ಥಿಗಳು ಪಾಸಾಗಿ ಹೊರಬರ್ತಿದ್ದಾರೆ. ಇದರಲ್ಲಿ ಎಷ್ಟು ಮಂದಿಗೆ 6 ತಿಂಗಳವರೆಗೂ ಕೆಲಸ ಸಿಕ್ಕಿಲ್ಲ ಅನ್ನೋದ್ರ ಮೇಲೆ Yuvanidhi ಫಲಾನುಭವಿಗಳ ಸಂಖ್ಯೆ ಡಿಪೆಂಡ್ ಆಗುತ್ತೆ. ಸದ್ಯಕ್ಕೆ ಫಲಾನುಭವಿಗಳು ಎಷ್ಟು ಅನ್ನೋದು ಸ್ಪಷ್ಟವಿಲ್ದಿದ್ರೂ ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಅಂದ್ರೆ ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಯುವನಿಧಿಗೋಸ್ಕರ 250 ಕೋಟಿ ರೂಪಾಯಿ ಮೀಸಲಿಟ್ಟಿದೆ ಸರ್ಕಾರ.
ಮುಂದಿನ ಆರ್ಥಿಕ ವರ್ಷದಲ್ಲಿ 1250 ಕೋಟಿ ಮತ್ತು ಅದರ ಮುಂದಿನ ವರ್ಷದಲ್ಲಿ 2500 ಕೋಟಿ ಬೇಕಾಗಬಹುದು ಅಂತಾನೂ ಅಂದಾಜಿಸಲಾಗಿದೆ. ಸೊ ಫ್ರೆಂಡ್ಸ್, ಇದಿಷ್ಟು ರಾಜ್ಯ ಸರ್ಕಾರದ ಮತ್ತೊಂದು ಮಹತ್ವಾಕಾಂಕ್ಷಿ ಯೋಜನೆಯಾದ Yuvanidhi ಸ್ಕೀಮ್ ಬಗ್ಗೆ ಮತ್ತು ಅದಕ್ಕೆ ಅರ್ಜಿ ಹಾಕೋದು ಹೇಗೆ, ಯಾರೆಲ್ಲ ಅರ್ಜಿ ಹಾಕ್ಬೋದು, ಏನೆಲ್ಲ ಕಂಡೀಷನ್ಗಳಿವೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಬಗ್ಗೆ ಇನ್ನೂ ಯಾವುದಾದ್ರೂ ಗೊಂದಲ ಇದ್ರೆ ಕಾಮೆಂಟ್ ಮಾಡಿ, ಅದಕ್ಕೆ ಉತ್ತರಿಸುವ ಪ್ರಯತ್ನ ಮಾಡ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.